ಫೀಡ್ಬ್ಯಾಕ್ ಹೇಳ್ತಾನು, ಟೇಸ್ಟ್ ಭಾಳ ಖರಾಬ, ಒಟ್ಟು ಒಂದು ಸ್ವಲ್ಪ ಇಷ್ಟ ಆಗಲಿಲ್ಲ ನನಗೆ. Hi, welcome to my new blog. ಇವತ್ತು ಶುಕ್ರವಾರ, ನಾವು ಗೋಕಾಕ ಆತವು ಈಗ ದವಾಖಾನೆ ತೋರ್ಸ್ಕೊಂಬರಾಕ. ಅದಕ್ಕೆ ನಾ ರೆಡಿ ಆಗಿದ್ದನು. ಇನ್ನು 9 ಗಂಟೆಗೆ ಬಸ್ ಒಂದು ಹೋಗೋದೈತಿ, ಇನ್ನೂ ಒಂದು ತಾಸು ಐತಿ. ಅಷ್ಟರೊಳಗೆ ಈಕಿ ನಾಷ್ಟ ಮಾಡತ್ತಾಳು ರೆಡಿ. ಪೂಜಾ ಆಟ ಮಾಡಬೇಕು. ಪೂಜಾ ಆಟ ಮಾಡ್ರೆ ಕೆಲಸ ಮುಗೀತು, ಆಮ್ಯಾಗ ಹೋಗಿ ಬಿಡಕ್ಕೆ ಬರ್ತೈತಿ. ಈಕಿನ್ನ ಖಾಲಿ ಹೊಟ್ಟೆ ಮೇಲೆ ಹೋಗ್ಬೇಕು. ಮೇಡಮ್ ಇವತ್ತು ಬೈಕ್ ಬಿಟ್ಟು ಬಸ್ನ್ಯಾಗ ಕರ್ಕೊಂಡು ಹೋತನು ಗೋಕಾಕ. ಬೈಕ್ನ್ಯಾಗ ಮಸ್ತ್ ಹಾಕೊಂಡ್ ಬರ್ತೇಳು, ಇವತ್ತ ಗಾಡಿ ಹಾಕೊಂಡ್ ಬರತ್ತ. ನಾವ್ ಈಗ ಗೋಕಾಕ್ ಬಂದ್ ಇಳ್ದು ಹಾಕಾಕ. ಮತ್ತ ಇನ್ನ ಎಷ್ಟೋ ದೂರ ಐತಂತ ನಾ ಆಟೋಕ್ಕೆ ದವಾಖಾನೆ ನೋಡಿಲ್ಲ. ಬಟ್ ನಡ್ಸ್ಕೋತ ಕರ್ಕೊಂಡ್ ಹೋತ ಬಿಸ್ಲಾಗ. ಮೊದ್ಲ ಗೋಕಾಕ್ ಬಿಸಿಲು ಭಾಳ.
ಎಲ್ಲಿ ಬಿಸಿಲ?
ನೋಡಿ ಎಲ್ಲಿ ಐತಿ ಬಿಸಿಲು ಅಂತಾಳ. ಈಕೇನ ಚಪ್ಪಲ್ ಹಾಕೊಂಡ್ ಬಂದಾಳು, ಚಪ್ಪಲ್ ಹಾಕೊಂಡ್ ಈಗ ಬಂದಾಳು.
ನಾ ನಡಾಕತ್ತೇನೆ.
ನಾ ಆಟ ಮೊದ್ಲ ಚಪ್ಪಲ್ ಹಾಕೊಲ್ಲ, ನಂಗೆ ಉರಿಯಾದೈತಿ ಕಾಲ.
ನೀನ್ ಇನ್ನ ನಡ್ಸ್ತೇನೆ 1 ಕಿಲೋಮೀಟರ್ ಐತ.
ನೋಡ ಇಲ್ಲಿ ಇನ್ನ 1 ಕಿಲೋಮೀಟರ್ ಐತಂತ.
ಇನ್ನ ಒಂದು ಹೋಗಿಲ್ಲೇನು ಊಟಕ್ಕ?
ಈಗ ಹಾಸ್ಪಿಟ್ಲ್ ಬಂದು ಮತ್ತು ಈಕಿದ ಒಂದ್ ಸಲ ಈಗ ರಕ್ತ ತಗೊಂಡ್ರು ಚೆಕ್ ಮಾಡಾಕ. ಈಗ ಈಗ ಹೊರಗೆ ಕುಂತ ಸೇಬು ತಿನ್ನತ್ತಾಳು ಹಾಸ್ಪಿಟ್ಲ್ ಮುಂದೆ. ಇನ್ನು 2 ತಾಸು ಬಿಟ್ಟು ಬಾ ಅಂದಾರ ಅವ್ರ, ಏನಾರು ನಾಷ್ಟ ಮಾಡಿ. ಇಲ್ಲಿ ನೋಡಿದ್ರೆ ಬಾಜು ಒಂದು ಇದನ್ನಿಲ್ಲ, ಏನದ ಹೋಟೆಲ್ ಇಲ್ಲ. ಎಂಥ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಾಳೆ ಅಂಬದ. ಇನ್ನು ಹೋದ್ರೆ ಮತ್ತೆ 1 ಕಿಲೋಮೀಟ್ರ್ ದೂರ ಹೋಗ್ಬೇಕು ಇನ್ನು ಮತ್ತೆ.
ಆಯ್ತು.
ಮೇಡಮ್ಗ ಊಟ ಮಾಡಿ ಬಾ ಅಂತಂದ್ರೆ 2 ತಾಸಿಗೆ. ಅದಕ್ಕೆ ಅಲ್ಲಿಂದ ಮತ್ತೆ ಲಕ್ಷ್ಮೀ ಟಾಕೀಸ್ಗೆ ಬಂದು ಆಟೋಗ ಈಗ ಏನು ತಿಂತಾಳೆ ನೋಡ್ನ, ತಿಂದು ಮತ್ತೆ ಈಗಿನ ಕರ್ಕೊಂಡು ಹೋಗ್ಬೇಕು ಮತ್ತೆ ಚೆಕಪ್ ಮಾಡಿಸ್ಕೊಬರಾಕ.
ನಾಷ್ಟಾ ಮಾಡಿ ಮತ್ತೆ ಬಂದು ಹಾಸ್ಪಿಟ್ಲ್ಗ. ಮೇಡಮ್ ಒಳಗೆ ಫೋನ್ ಎಲ್ಲಿ ಕುಂಡೋದ, ಫುಲ್ ಗಾಳಿಲ್ಲ ಏನಿಲ್ಲ ಅಂತ ಹೊರಗೆ ಮಸ್ತ್ ಕುಂತಾಳು ಹೊರಗೆ. ನನಗೆ ಹಾಸ್ಪಿಟಲ್ ಹತ್ರ ಈಗ ಮೊಬೈಲ್ ಕೊಡ, ಬಿಗ್ ಬಾಸ್ ನೋಡ್ತೀನಂತ. ಇಟ್ಟು ಬಿಗ್ ಬಾಸ್ ಹುಚ್ಚ ಐತೈತಿರದ ಭಾಳ. ಇಲ್ಲ ಹಾಸ್ಪಿಟಲ್ ಬಂದ ಫಸ್ಟ್ ಹಾಸ್ಪಿಟಲ್ ತೋರ್ಸ್ಕೊರ, ಇಲ್ಲ ಖಾಲಿ ಕುಂತಾರ ಬಿಗ್ ಬಾಸ್ ನೋಡ್ತೇನೆ ಕೊಡಂತ ಮೊಬೈಲ್.
ಇನ್ನ ಒಂದ್ ತಾಸ್ ಬಿಟ್ಟು ಹೋಗೋದು ಒಳಗ.
ಇನ್ನೂ ಒಂದು ತಾಸು ಬಿಟ್ಟು ಹೋಗೋದಿದ್ರೂ ಏನು ಮಾಡೋದ, ಒಂದು ತಾಸದ ಬಿಗ್ ಬಾಸ್ ನೋಡ್ತಾಳೆ.
ಬಿಗ್ ಬಾಸ್ ನೋಡುದು. ಆರಾಮ್ ಬಿಗ್ ಬಾಸ್ ಮುಗಿತೈತಿ. ಮತ್ ಮನಿಗ್ ಹೋಗಿ ಚಿಂತೆ ಆಗ್ತೈತಿ.
ಹಾಸ್ಪಿಟ್ಲಿಂದ ಎಲ್ಲ ತೋರ್ಸ್ಕೊಂಡ್ ಬಂದು ಕೋರ್ಟ್ ಸರ್ಕಲ್ಗೆ ಇಳಿದವು. ನನ್ನ ಹೆಂಡತಿ ಯಾವಾಗೂ ಶೆಟ್ಟಿ ಹೋಟೆಲ್ಗೆ ಹೋಗೋನು ಚಲೋ ಐತಿ ಅಂತೇಳಿ ಗೋಕಾಕ್ ಒಂದ್ಸಲ. ಇವಾಗ ಗೋಕಾಕ್ ಬಂದು ಅದಕ್ಕೆ ಶೆಟ್ಟಿ ಹೋಟ್ಲ್ ಕಡೆ ಇಳಿಸೇ ಬಿಟ್ಲು. ಈಗ ಹೋಗಿ ನೋಡು ಶೆಟ್ಟಿ ಹೋಟೆಲ್ ಏನು ರುಚಿ ಹೆಂಗೈತಂತ ಒಂದ್ಸಲ. ಇನ್ನ ನಾಷ್ಟಾ ಮಾಡಿ ಒಂದ್ ತಾಸನು ಆಗಿಲ್ಲ, ಅಡೋಟ ಕರ್ಕೊಂಡ್ ಬಂದಾಳು ಶೆಟ್ಟಿ ಹೋಟೆಲ್ಕ.
ಎರಡು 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 ತಾಸು.
ಇಲ್ಲಿ ಏನ್ ತಿಂತಾಳೆ ಆಮೇಲೆ ಹೊಟ್ಟೆ ನಂದೊಟ್ಟು ಫುಲ್ ಆಗೈತಿ, ಸ್ನ್ಯಾಕ್ಸ್ ತಿನ್ನೋ ಅಂದಾಳು. ನೋಡು ಶೆಟ್ಟಿ ಹೋಟೆಲ್ದಾಗ ಏನ್ ಸ್ನ್ಯಾಕ್ಸ್ ಇರ್ತೈತಿ ತಿಂದು ನೋಡು.
ನೀನ್ ಹೊಟ್ಟೆ ಫುಲ್ ಐತ್ರ ಹೋಗೋಣ ಬಾ. ಒಂದೊಂದು ಐಸ್ ಕ್ರೀಮ್ ತಗೋ.
ಕರ್ಕೊಂಡ್ ಬರುವಂಗ ಈಗ ಬಂದಾಳ ಶೆಟ್ಟರ್ಗ. ಈಗ ಏನ್ ಮಾಡತ್ತಗೋ ಒಂದ್ ಎಷ್ಟೊಂದು ತಿಂದು ಹೋಗು ನಡಿ ಅಂತಾಳ.
ಮತ್ ನೀ ಯಾಕೆ ಹಂಗ ಅನ್ನತ್ತಿ?
ನಾ ಏನ್ ಆತಿಲ್ವ.
ನಾ ಏನು ತಿನ್ನೋದಿಲ್ಲ.
ಗೋಕಾಕ್ ಶೆಟ್ಟಿ ಹೋಟೆಲ್ದಾಗ ಬಿರಿಯಾನಿ ಫೇಮಸ್ ಅಂತ, ಅದಕ್ಕ ಮೇಡಮ್ ವೆಜ್ ಬಿರಿಯಾನಿ ಆರ್ಡರ್ ಮಾಡಿದಾಳು. ಫೀಡ್ಬ್ಯಾಕ್ ಹೇಳ್ತಾನು, ಟೇಸ್ಟ್ ಭಾಳ ಖರಾಬ, ಒಟ್ಟ ಒಂದ್ ಸ್ವಲ್ಪ ಇಷ್ಟ ಆಗಲಿಲ್ಲ ನನಗೆ. ಬಿರಿಯಾನಿ ಕೊಟ್ಟಿರ್ ಕರೆ ಈಗ ಒಂದ್ ಸ್ವಲ್ಪ ಇಲ್ಲ. ಅನ್ನ ಒಗ್ಗರ್ಣಿನೂ ಚಲೋ ಚಲೋ ಆತೈತಿ ಕರೆ, ಆದರೆ ಒಂದ್ ಸ್ವಲ್ಪ ಚಲೋ ಇರಾಕಿಲ್ಲ. ನನಗರ ಒಟ್ಟ ಇಷ್ಟ ಆಗಲಿಲ್ಲ.
ನಿಂದು.